ಗೈಸ್, ಇವತ್ತಿನ ಹೊಸ ಲಾಗ್ಗೆ ಸುಸ್ವಾಗತ. ಇವತ್ತು ನಾಲ್ಕನೇ ದಿವಸ ಲಾಗ್ ಮಾಡ್ತಿರೋದು ನಾನು. ಬರ್ರಿ, ಏನೇನು ಮಾಡ್ತೀನಿ ಏನೇನಿಲ್ಲ ಹೋಗೋಗ್ತಾ ತೋರಿಸ್ತೀನಿ, ಬರ್ರಿ ಹೋಗೋಣ. ನಿನ್ನೆ ಹೊಲ್ದಿಂದ ಬರೋಕ್ಕೆ ನೋಡ್ರಿ ಎಷ್ಟೊತ್ತು ಲೇಟ್ ಆಗ್ಬಿಡ್ತು. ಎಲ್ಲ ಮಡಿ ಎಲ್ಲ ಕೆಸರು ಕೆಸರು ಇತ್ವಲ್ಲ, ಎಷ್ಟೊತ್ತೇ ಆಗೋಗ್ಬಿಡ್ತು ಕೆಸರು ಫುಲ್ಲು. ಅವಾಗ ಬರೋಕೆ ಲೇಟ್ ಆಯಿತು, ಅದಕ್ಕೆ ಅಂತಲೇ ನಾನು ಲೇಟಾಗಿ ವಿಡಿಯೋ ಆಮೇಲೆ ಲೇಟಾಗಿ ಮಾಡಿ ಎಡಿಟ್ ಮಾಡಿ ನಿನ್ನೆ ನಿನ್ನೆ ಹಾಕ್ಬಿಟ್ಟೆ. ದಿನ ದಿನ ಮಾಡ್ತಲ್ಲ, ದಿನ ದಿನ ಹಾಕಿದ್ರೇನೆ ಚಂದ ಅಂತೇಳಿ. ಇವತ್ತಿಂದು ನೋಡಮ್ಮ, ಇವತ್ತು ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಸುತ್ತಾಡ್ತೀನಿ ನೋಡೋಣ. ಫ್ಯಾಕ್ಟ್ರಿ ನಾನು ಹೋಗ್ಬೇಕಾದ್ರೆ ರೋಡಲ್ಲಿ ಒಂದು ಲಾರಿ ಬಿದ್ದುಬಿಟ್ಟಿತ್ತು. ಆ ಅಣ್ಣ ಟೀ ಕುಡಿಬೇಕಂತ ಬಂದರೆ ಟೀ ಕರ್ಕೊಂಡ್ ಬಂದಿದ್ದೀನಿ. ಕಾಣಿಸ್ತಾರೇನೋ ಅಲ್ಲಿ ತೋರಿಸ್ತೀನಿ ಲಾರಿ ಹೆಂಗ್ ಬಿದ್ದೈತೆ ಹೆಂಗಿಲ್ಲ ಅಂತ. ನೋಡ್ ಗುರು ಹೆಂಗ್ ಬಿದ್ದೈತಿ ಲಾರಿ, ನೋಡ್ತಿರ್ಬೋದು ನೀವು. ಈ ಬಣ್ಣ ಬೇರೆ ಕರ್ಕೊಂಡ್ ಬಂದಿದ್ದೆ, ತೋರಿಸ್ತೀನಿ. ಈ ಅಣ್ಣಗೆ ಏನೇನು ಏಟಾಗ್ಬಿಟ್ಟೈತೆ ನೋಡ್ರಿ ಇಲ್ಲಿ. ಪಾಪ ಅವಣ್ಣ ಏನ್ ಮಾಡ್ತೀರಾ, ಡ್ರೈವರ್ಗಳು ಕಷ್ಟನೇ ಹಿಂಗಿರೋದು. ಪಾಪ ಬಿದ್ಬಿಟ್ಟೈತೆ ಗಾಡಿ. ಪಾಪ ಟೀ ಕುಡಿತೀನಿ ಅಂದ್ರು ಟೀ ಕುಡ್ಕೊಂಡ್ ಕರ್ಕೊಂಬಂದೆ. ಬರೀ ಹೋಗೋಣ, ಹೋಗುತ್ತಾ ಸಿಗ್ತೀನಿ. ನೋಡ್ರಿ ಗಾಯ್ಸ್, ಟಿಫಿನ್ ಮಾಡಕ್ ಬಂದೀನಿ. ಟಿಫಿನ್ ಮಾಡಾದ್ಮೇಲೆ ನಿಮಗೆಲ್ಲ ಸಿಗ್ತೀನಿ, ಬಾಯ್. ಒಗ್ಗರಣೆ ಖಾಲಿ ಆಗೈತೆ, ಗಾಡಿ ಮ್ಯಾಗ ಕುಂತ್ಕೊಂಡು ರೀಲ್ಸ್ ನೋಡಕ್ ಕುಂತೀನಿ. ಬಂದೆ ಇವಾಗ ಬಂದು ಕುಂತ್ಕೊಂಡಿನಿ. ಒಂಚೂರು ಕೆಲಸ ಐತೆ, ಕೆಲಸ ಮುಗಿಸ್ಕೊಂತೀನಿ. ಮುಗ್ಸ್ಕೊಂಡಾದ್ಮೇಲೆ ಒಂಚೂರು ಗಾಡಿ ರಿಪೇರಿ ಐತೆ, ಗಾಡಿ ರಿಪೇರಿ ಮಾಡಿಸ್ಕೊಂಬಂದು ಉಳ್ದಿರೋ ಕೆಲಸ ಮಾಡ್ಬೇಕಿನ್ನ.
Few moments later.
ಮನೆ ಕಟ್ಸಿದ್ರೆ ಹಂಗೆ ಕಟ್ಸ್ಬೇಕು ನೋಡ್ರಿ, ಎಷ್ಟು ಸಾಕಾಗೈತೆ ಮನೆ. ಅಲ್ಲಿ ನೋಡ್ರಿ ಮನೆ ಹೆಂಗೈತೆ, ಕಟ್ಸಿರ ಹಂಗೆ ಕಟ್ಸ್ಬೇಕ. ರೋಡ್ ಊರ ಹೊರಗೆ ಯಾರ್ದು ಕಿರಿಕಿರಿ ಇಲ್ಲ, ಯಾರ್ದು ಏನಿಲ್ಲ, ಏನ್ ಸಾಕು ಪ್ರಾಣಿ ಗೀಣಿ ಎಲ್ಲ ನಾಯಿಗಿ ಮಸ್ತ್ ಸಾಕ್ಬೋದು ನೋಡ. ದೇವಸ್ಥಾನ ಇದು ದೊಡ್ಡ ಗುಡಿ ಐತೆ, ರೀಲ್ಸ್ ಮಾಡಕ್ ಮಸ್ತ್ ಲೇಔಟ್ ಮಾಡ್ಯಾರ. ಗೈಸ್, ಕನ್ಸ್ಟ್ರಕ್ಷನ್ ನಡ್ದೈತೆ ಏನೋ ಇಲ್ಲಿ, ಏನೋ ಮಾಡಕ್ ಕುಂತಾರೆ. ನನ್ನ ಗಾಡಿ ಗ್ಯಾರೇಜ್ಗೆ ಹಾಕ್ಬೇಕಂತ ಅವಾಗ್ಲೇ ಹೇಳಿದ್ನಲ್ಲ, ಇವಾಗ ಹೋಗಿ ಗ್ಯಾರೇಜ್ಗೆ ಹಾಕೋಣ ಗಾಡಿ. ಗಾಡಿಗೆ ಏನೇನು ರೆಡಿ ಮಾಡಿಸ್ತೀನಿ ಏನೇನಿಲ್ಲ ಎಲ್ಲಾನು ತೋರಿಸ್ತೀನಿ, ಬನ್ನಿ ಹೋಗೋಣ.
ಇಲ್ಲಿ ನೋಡಿ, ಈ ಪೈಪ್ ನೋಡಿ ಹೆಂಗೈತೆ, ಇದು ಕಲರ್ ನೋಡಿ ಹಂಗೆ ಇದೆ.
ಹಾಂ
ಇದಕ್ಕೊಂದು ಸಿಲ್ಲು, ಇದಕ್ಕೊಂದು ಸಿಲ್ಲು, ಇದು ಪೈಪ್ ಹಾಕ್ಬೇಕು.
ನೋಡ್ರಿ ಗ್ಯಾರೇಜಿಗೆ ಬಂದೀನಿ, ಏನೋ ಚೆಕಪ್ ಗೀರ್ ಪೈಪ್ ಹೋಗ್ಯಾವಂತ ನೋಡೋಣ. ನೋಡ್ರಿ ನಮ್ಮ ಫ್ರೆಂಡ್ ಗಾಡಿ ರೆಡಿಯಾಗಿ ನಿಂತದ, ಅವನು ಒಂದು ರೌಂಡಾಗ ಗಾಡಿ ರೆಡಿ ಮಾಡೋನು ಮೌನ ನಮ್ಮ ಫ್ರೆಂಡು. ಈ ಗಾಡಿ ರೆಡಿ ಮಾಡಿ ನಿಂದ್ರಿ ಸರ್ ನೋಡು ನಮ್ಮ ಫ್ರೆಂಡ್ದು.
ಹಾಂ ನೋಡ್ರಿ ಗಾಯ್ಸ್, ಗಾಡಿ ಎಲ್ಲ ಬಾಡಿ ಎಲ್ಲ ಬಿಚ್ಬಿಟ್ಟಾರೆ ಗಾಡಿದು. ರೆಡಿ ಮಾಡ್ತಾನೆ ಹುಡುಗ ಅವಾಗಿಂದ. ಎಲ್ಲ ಎರಡು ಆಯಿಲ್ ಸೀಲು, ಚಕಪ್ ಗೇರು ಅವೆಲ್ಲ ತಗೊಂಡು ಇಟ್ಟಿದೆ ಇಟ್ಟೈತೆ. ರೆಡಿ ಆದ್ಮೇಲೆ ತೋರಿಸ್ತೀನಿ
Five minutes later.
ನೋಡ್ರಿ. ಎರಡು ಸಾವಿರ ರೂಪಾಯಿ ಆಯ್ತು ಬಿಲ್ಲು, ಎರಡೂವರೆ ಸಾವಿರ. ಇನ್ನ ಗ್ಯಾರೇಜ್ ಐಟಮ್ ತಗೊಂಡಿದ್ದು ಅಷ್ಟೇ ಎರಡೂವರೆ ಸಾವಿರ ಆಗೈತೆ. ನಮ್ಮ ಹುಡುಗ ಕಾಲೇಜ್ಗೆ ಹೋಗಿ ಬೇರೆ ಬಂದಾನ, ಇಲ್ಲಿಗೆ ಡೈರೆಕ್ಟ್ ಕರ್ಸಂಬಿಟ್ಟೆ ಬಾ ಒಬ್ಬನೇ ಆಯ್ತು ಅಂತೇಳಿ. ಇವಾಗ ಗಾಡಿ ರೆಡಿ ಮಾಡ್ತಾನ, ರೆಡಿ ಆದ್ಮೇಲೆ ಅವು ಗ್ಯಾರೇಜ್ ಸಾಮಾನೆಲ್ಲ ಬಿಲ್ ಎಲ್ಲ ಪೇ ಮಾಡಿ ಏನು ಮಾಡ್ತಪ್ಪ, ಹಿಂಗೆ ಆಗ್ಬಿಟ್ಟದ ಪರಿಸ್ಥಿತಿ. ನೋಡ ಮಾಡ್ಸಮ್, ಗಾಡಿನೇ ನಮ್ಗೆ ದೇವ್ರು. ರೆಡಿ ಆಗಿಲ್ಲ, ಟೀ ಕುಡ್ಕೊಂಬರಕ್ ಹೊಂಟಿವಿ. ಟೀ ಬ್ರೇಕ್ ತಗೊಂಡ್ವಿ ಎಲ್ಲ, ಟೀ ಮುಗಿಸ್ಕೊಂಡು ಆರಾಮಾಗಿ ಬರೋದೇ ಇವಾಗ. ಅವ್ನು ಬರ್ತಾನ ಹುಡುಗ, ಅಲ್ಲಿ ಟೀ ಪಾಯಿಂಟ್ ಐತೆ, ಟೀ ಕುಡಿಯಕ್ಕೆ ಹೋಗ್ಬೇಕು ಇವಾಗ. ಬರ್ರಿ ಅವ್ನು.
Two hours later.
ನೋಡ್ರಿ ಗಾಯ್ಸ್, ಬಂದೀವಿ ಇಲ್ಲಿ ನಮ್ಮ ಫ್ರೆಂಡ್ ಅವ್ರ ತಮ್ಮನೇನ ಕರ್ಕೊಂಡು ಹೋಗ್ಬೇಕಂತ. ಅದಕ್ಕೆ ಕಾಲೇಜಿನ ಬಿಟ್ಟಿಲ್ಲ, ಅದು ಸ್ಕೂಲು ಬಿಟ್ಟ ಮೇಲೆ ಕರ್ಕೊಂಡು ಹೋದೆ, ಆಮೇಲೆ ಸಿಕ್ತೀನಿ. ಒಂದು ಸ್ವಲ್ಪ ಸಿಸ್ಟಮಾಗಿ ಕೆಲಸ ಐತೆ, ಸಿಸ್ಟಮಾಗಿ ಕೆಲಸ ಮುಗಿಸ್ಕೊಂಡು ಉಳ್ದಿರೋ ಕೆಲಸ ಏನು ಮಾಡ್ತೀನಿ ಏನೇನಿಲ್ಲ. ಅವಾಗಲೇ ಆರು ಗಂಟೆ ಆಗ್ಬಿಡ್ತು ಟೈಮು. ನೋಡೋಣ, ತೋರಿಸ್ತೀನಿ, ಆದಷ್ಟು ಕಂಟೆಂಟ್ ಕೊಡ್ತೀನಿ. ನೋಡ್ರಿ ಗಾಯ್ಸ್, ಈ ಮಕ್ಳು ಎಲ್ಲಿಗೆ ಹೋಗಿದ್ರೆ ಅವ್ರು ಇವಾಗ ಬರ್ತಾರೆ. ಇವನು ಇವನು ಇಬ್ಬರನ್ನ ಹಿಡ್ಕೊಂಡ್ ಬಂದಿದ್ದೀನಿ ಎಲ್ಲಿಂದಾನು. ಬರ್ರಿ ಮನೆಗೆ ಮನೆಗೆ ಹೋಗಿ ಸಿಕ್ತೀನಿ, ಬಾಯ್. ನೋಡ್ರಿ ಗಾಯ್ಸ್, ರೀಲ್ಸ್ ಮಾಡೋಕ್ಕೆಲ್ಲ ರೆಡಿ ಆಗಿವಿ ನಮ್ಮ ಹುಡುಗರೆಲ್ಲ. ಸ್ಪೀಕರ್ ಕನೆಕ್ಟ್ ಆಗ್ತಿಲ್ಲ. ಇವನು ಹೊಸ್ದಾಗಿ ಬಂದ ನೋಡ್ರಿ, ಇವನ ಹೆಸರು ಕೋಳಿ. ಹೊಸ್ದಾಗಿ ಬಂದ ನೋಡ್ರಿ. ಸ್ಪೀಕರ್ ಬೇರೆ ಕನೆಕ್ಟ್ ಆಗ್ತಿಲ್ಲ, ತೋರಿಸ್ತೀನಿ ವಿಡಿಯೋ ಹೆಂಗ್ ಮಾಡ್ತೀವಿ ಏನೇನಿಲ್ಲ. ರೀಲ್ಸ್ ಶೂಟ್ ಮಾಡ್ತಿದ್ವಿ, ಡ್ಯೂಟಿಗೆ ಹೋಗಿ ಬಂದು ಇಷ್ಟೊತ್ತಾಯ್ತಲ್ಲ, ಅದಕ್ಕೆ ರೀಲ್ಸ್ ಶೂಟ್ ಮಾಡಿ.
ಬೋ ಬೋ ಬ್ಲೋ.
ಇಲ್ಲೊಬ್ಬ ನಾವು ನೋಡ್ರಿ, ಈಗ ಕ್ಯಾಮ್ರಾ ಕಣಕಂತಾರೆ ಇವರೆಲ್ಲ, ನಾಚ್ಕಂತಾರೆ. ಇವ್ನು ಕೆಲ್ಸಕ್ಕೆ ಹೋಗ ಹೋಗ್ತಾನೆ ಇವನು, ಕೆಲಸದಿಂದ ಬಂದಾನೆ ಇವಾಗ. ಯಾ ಏನ್ ಕೆಲಸ ಮಾಡ್ತಾರೆ
ಹತ್ತಿ ಕೆಲಸ, ಹತ್ತಿ ಬಿಡ್ಸೋದು.
ನೋಡ್ರಿ, ಒಳ್ಳೆ ರುಬಾಬುಲ್ ಮಾಡ್ತಾನೆ ನೋಡ್ರಿ ಈಗ. ಇವೆಲ್ಲ ನಮ್ಮ ಹುಡುಗರು ಇರುತ್ತೆ, ನಮ್ಮ ಜೊತೆಗೆ ಇರ್ತದ ಇರ್ತಾವ್ರಿ ಜೊತೆಗೆ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ತೀವಲ್ಲ, ಇವ್ರಿಂದಾನೇ ನಾವು. ಬಾ ಮಗ ರೀಲ್ಸ್ ಮಾಡಮ್.
ನಾ ಶಾಟಕ್ ಸಾಮಾನ ನಾಲ್ಕಯ್ಯ.
Few moments later.
Action
ಯಾಕೆ ಹಿಂಗೆ ಇಷ್ಟೊಂದು ಕುಡ್ತಿದ್ಯಾ? ಯಾರು ಇಷ್ಟೊಂದು ಅಷ್ಟೊಂದು ಕುಡಿಬೇಕು ಅನ್ನೋ ಅವಶ್ಯಕತೆ ನಿಂಗೇನಿತ್ತು? ಏ ಅವತ್ತು ಗಣಪತಿ ಬಿಟ್ವಲ್ಲ ಕುಡ್ದೆ ಕಂಬಿಡಿ, ಏನೇನು ಇವತ್ತೆಲ್ಲ ಕುಡ್ದೆ, ನೀನು ಡೈಲಿ ಕುಡಿದೀವ.
ಆಕ್ಷನ್.
ಅವತ್ತೆಲ್ಲ ಫುಲ್ ಕುಡಿಬೇಕಾಯ್ತು, ಗಣಪತಿ ಬಿಡ್ಬೇಕಾಯ್ತು, ಕುಡ್ದ ಅಷ್ಟೇ. ಏನ್ ಕುಡಿಬೇಕಾಯ್ತು ಏನು ಅತ್ತೆ ಬೇಡ ಬೇಡ ಹೇಳ್ತಾ ಇದ್ದೀನಿ. ನಮ್ಮ ತಾಯಿ ಸತಕ್ಕೂ ವಾದ ಮಾಡ್ಬೇಡ ಅಂತ ಹೇಳ್ತಾ ಇದೀನಿ. ಅವತ್ತು ಟೆನ್ಷನ್ ಅವತ್ತು.
ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ನಾಳೆ ಸಿಗ್ತೀನಿ. Thank you so much, bye.